ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to Nammane Cooking. ಇವತ್ತು ನಾನು ಬಂದಿರೋ place very sweet place, sweet couple and very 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 sweet place. ಇದ್ರ ಹೆಸರು ಏನು, ಇದು ಎಲ್ಲಿ ಬರುತ್ತೆ, ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ, ನಮ್ಮ ಈ ಸ್ವೀಟ್ ಕಪಲ್, ಹೌದು ನಮ್ಮ ಜನ ಏನು ಹೇಳ್ತಾರೆ, ನಮ್ಮ ಈ ಸ್ವೀಟ್ ಕಪಲ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಎಲ್ಲ ತಿಳಿಸ್ಕೊಡ್ತೀನಿ. So let's go for sweet ಪ್ಲೇಸಲ್ಲಿ ಸ್ವೀಟ್ ಕಪಲ್ ಜೊತೆ ನಮ್ಮನೆ ಕುಕಿಂಗಲ್ಲಿ ನಮ್ಮನೆ ಸ್ಟೈಲಲ್ಲಿ. Let's go for it. ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶ್ರೀ, ಹೆಸರು Deep.
Sir Deep.
Deep.
Very cute couple.
Thank you.
ಏನಕ್ಕೆ ಅಂದ್ರೆ ಕ್ಯೂಟ್ ಅಂತಿದ್ದೀನಿ ಅಂದರೆ, ಹಿಂದೆಗಡೆ Sihi Suprabhatam ಅಂತ ಇದೆ. ಇವರು ಸ್ವೀಟಾಗಿ ಕಪಲ್ಲು, ಅವ್ರು ಬೆಂಗಾಲಿ, ಇವರು ನಮ್ಮ ಅಯ್ಯಂಗಾರ್ಸು.
ಅಯ್ಯಂಗಾರ್ ಸರ್.
ಇದು I mean ಈ ಥರ ಈ ಸಿಹಿ ಸುಪ್ರಭಾತಂ, ಅಯ್ಯಂಗಾರಿ ಡಿಲೈಟ್ಸ್ ಹೇಗೆ ಏನು ಹೇಗೆ ಐಡಿಯಾ ಬಂತು? ಆ್ಯಂಡ್ ಕೇಳಿದೆ ಜನನ, ಜನ ಅಂತೂ they loved it. Okay, everybody saying two things.
ಹೌದು
One is amazing food and price is very less. ನಾವೇ ಹೇಳ್ತಾ ಇದೀವಿ ಜಾಸ್ತಿ ಮಾಡು ಅಂತ, ಇನ್ನೂ ಮಾಡ್ತಾ ಇಲ್ಲ ಅಂತ. ಆ್ಯಂಡ್ ಮ್ಯಾಮ್ ಇದ್ರ ಬಗ್ಗೆ ಹೇಳಿ ಪ್ಲೀಸ್.
ಹಾ ಸರ್, ಆಕ್ಚುಲಿ ಹೀಸ್ ಅ ನಾವಿಬ್ರು ಬ್ಯಾಂಕಿಂಗ್ ಇಂಡಸ್ಟ್ರಿಲೇ ಇದ್ದಿದ್ದು.
ಓಕೆ
ನಾನು ಮಗು ಆದ್ಮೇಲೆ I left the job. He was continuing, he was in a very good post, but ಅವರು ಬ್ರೇಕ್ ತಗೊಂಡ್ರು, ಇದನ್ನ ಏನಾದ್ರೂ ಓನ್ ಆಗಿ ಶುರು ಮಾಡೋಣ ಅಂತ.
Okay
so he was like, ಮಾಡಿದ್ಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ he want to go back to his work ಅಂತ. ಬಟ್ ಆದ್ರೆ ಈಗ ಸದ್ಯಕ್ಕೆ ಹೋಗಕ್ ಆಗಲ್ಲ, ಮ್ಯಾನೇಜ್ಮೆಂಟ್ ಎಲ್ಲ ಅವರೇ ನೋಡ್ಕೋತಿರೋದು, cooking ಪಾರ್ಟ್ ಎಲ್ಲ ನಾನ್ ನೋಡ್ಕೋತೀನಿ.
Okay
So right now he cannot go back. ನಮ್ದು ಇನ್ನೊಂದ್ ಬ್ರಾಂಚ್ ಅಲ್ಲಿ ಓಪನ್ ಮಾಡಿದೀವಿ, ಅಲ್ಲೂ ಇವಾಗ ಕೆಲ್ಸಗಳು ಜಾಸ್ತಿ ಆಗ್ತಾ ಇದೆ.
ಓಕೆ ಸರಿ,
So maybe 5-6 months ಆದ್ಮೇಲೆ he might go back, otherwise he might not go back also.
Okay nice. Sir,
ಹೇಳಿ.
ನಿಮ್ದು ಲವ್ ಮ್ಯಾರೇಜ್ ತಾನೆ?
Yes,
Yes.
ಅದಕ್ಕೆ ಹೇಳಿದ್ ನಾನು ಸ್ವೀಟ್ ಕಪಲ್ ಅಂತ ಏನಕ್ಕೆ ಹೇಳಿದೆ ಅಂದ್ರೆ, ಈ ಸ್ಪೀಕ್ಸ್ ಇವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದ್ರೆ, ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಫಸ್ಟ್ ಥಿಂಗ್, ನಿಮ್ಗೆ ವೈಫ್ಗೆ ಈ ತರ I mean support ಮಾಡ್ತಿರೋದು really really good. Hats off to you.
Thank you, thank you. ಇವರೇ ನನಗೆ ಸಪೋರ್ಟ್ ಮಾಡ್ತಾ ಇರೋದು actually.
Keep supporting him like this and there all, because it's both and but still ನೀವು ಆ ಹೆಸ್ರಿಗಾಗ್ಲಿ ಅದಕ್ಕೆ ಮಾಡಿದ್ರೆ ವೈಫ್ಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಾ ಇದ್ರಲ್ಲ.
yeah,
ಅದೇ ಒಂದು ಪ್ಯಾಷನ್ ಇಂದ ಸ್ಟಾರ್ಟ್ ಮಾಡಿರೋದು, ಇವಾಗ ಅದನ್ನೇ ಮುಂದೆ ಹೋಗ್ತಾನ ಅಂತ ಅನ್ಕೊಂಡೆ. So we are going slow but steady. ನೋಡೋಣ ಮುಂದೆ ಹೋಗಿ ಆ ಔಟ್ಲೆಟ್ ಮತ್ತೆ ಇದು ಜನ ಇಷ್ಟಪಡ್ತಾ ಇದ್ದಾರೆ, ರೆಸಿಡೆನ್ಸ್ ತುಂಬಾ ಸಪೋರ್ಟ್ ಇದೆ ಇಲ್ಲಿ.
Okay,
So we are very liking it. ಅಂದ್ರೆ ಒಂದು ಜಾಬ್ನ ಇಷ್ಟಪಡಬೇಕು, ಅಡಿಗೆನ ಇಷ್ಟ ಕಷ್ಟ ಇದೆ.
ಹಾಂ
We wake up, we do cooking, we started all by our self. ನಾವು ಇಬ್ರೂನೇ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಫ್ಲಾಟ್ ಇಂದ.
ಇಬ್ಬರೇ ಸ್ಟಾರ್ಟ್ ಮಾಡೋದು ವಿತೌಟ್ ಎನಿ ಕೆಲ್ಸದವರು.
ಸೊ ಅಲ್ಲಿಂದ after 8-9 months we have an establishment. ನಾವು ಅಲ್ಲಿ ಇಬ್ರು ಜನ ಸ್ಟಾಫ್ ಇದ್ದಾರೆ.
ಹ್ಞೂ, ಯಾ ಡೆಫಿನೆಟ್ಲಿ ಗ್ಯಾರಂಟಿ.
ಬನ್ನಿ ವಿಸಿಟ್ ಮಾಡಿ ಅಲ್ಲಿನೂ.
ನಿಮ್ಗೇನು ತುಂಬ ಇಷ್ಟ ಇಲ್ಲಿ?
ಇಲ್ಲಿ ಇವರು ನನ್ನ ಆಕ್ಚುಲಿ ನಾನ್ ಬಂದು ಮಂಗಳೂರು ಕಡೆಯವಳು.
ಹಾಂ
ನಮ್ಮೂರ್ ಕಡೆನಲ್ಲಿ ಒಂದು ಚಿತ್ರಾನ್ನ ಅಂತ ಮಾಡ್ತೀವಿ. ನಾನ್ ಬಂದು ಬ್ರಾಹ್ಮಣ ಕೆಟಗರಿಯವಳು ಆದ ಕಾರಣ ನಮ್ಮಲ್ಲಿ ನಾವು ಒಂದು ಚಿತ್ರಾನ್ನ ಅಂತ ಮಾಡ್ತೀವಿ.
ಓಕೆ,
ಅದು ನಮ್ಮ ಅಮ್ಮ ಬಿಟ್ರೆ ಅಮ್ಮ ಮಾಡ್ತಾ ಇದ್ದಂಥ ಟೇಸ್ಟ್ ನಮಗೆ ಗೊತ್ತಿತ್ತು. ನಾವಂತೂ ಮನೇನ ತುಂಬಾ ರೇರ್ ಆಗಿ ಮಾಡ್ತೀವಿ ನಾವು. ಆದ್ರೆ ಇಲ್ಲಿ ನನ್ಗೆ ಆ ಫುಡ್ ಸಿಕ್ತಾಗ ನಾನು ಸರ್ಪ್ರೈಸ್ ಆಗಿ ಹೋದೆ ನಾನು. ಅವ್ರು ಅದಕ್ಕೆ ಹೆಸರು ಏನೋ ಒಂದು ಬೇರೆ ಹೇಳಿದ್ರು.
ಏನಂತ ಹೆಸರು ಹೇಳಿದ್ದೀರಾ?
ಹಾ,
ಕಡುಗೋಗ್ರೆ,
ಕಡುಬು
ಅದೇನೋ
ಏನದು?
ಕಡುಗೋಗ್ರೆ,
ಕಡುಬು ಹೋಗ್ರೆ.
ಕಡುಗೋಗ್ರಿ.
ಕಡುಗು.
ಕಾಯಿ ಸಾಸಿವೆ ಚಿತ್ರಾನ್ನ,
ಹಾ, ಆದ್ರೆ ನಿಮ್ಗೆ ಅದು ಎಲ್ಲೂ ಸಿಗಲ್ಲ.
ಓಕೆ.
ಇಲ್ಲಿ ಬಿಟ್ರೆ ಎಂಟೈರ್ ಬೆಂಗಳೂರು ಸುತ್ಕೊಂಡು ಬಂದ್ರು ಕೂಡ ನಿಮ್ಗೆ ಅದು ಎಲ್ಲೂ ಸಿಗಲ್ಲ. ಇದ್ರ ಬಗ್ಗೆ ನಾನು ಬೇಕಾದ್ರೆ ಚಾಲೆಂಜ್ ಕೂಡ ಮಾಡ್ತೀನಿ. ಎಂಟೈರ್ ಬ್ಯಾಂಗ್ಳೂರಲ್ಲಿ ಸಿಗಲ್ಲ, ಇಲ್ಲಿ ಮಾತ್ರ ಸಿಗೋದು.
ಓ ವಾವ್.
ಅದು ಬಿಟ್ರೆ ನೀವು ಮಂಗಳೂರು ಕಡೆಗೆ ಯಾವ್ದಾದ್ರು ಬ್ರಾಹ್ಮಣರ ಮನೆಗೆ ಹೋದ್ರೆ ಚಿತ್ರಾನ್ನ ಸಿಗಬಹುದೋ ಏನೋ. ಇದು ಇಲ್ಲಿ ಅದು ಒಂದು ಸ್ಪೆಷಲ್ ಅಂತ ನಿಮ್ಗೆ ಎಲ್ಲೂ ಸಿಗಲ್ಲ ಇದು.
ಓಕೆ,
ನಾನು ಅದ್ರ ಬಗ್ಗೆ ಚಾಲೆಂಜ್ ಇದ್ದೀನಿ. ಎಂಟೈರ್ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ.
ಸೊ ನಿಮ್ಗೆ ಅದು ತುಂಬ ಫೇವ್ರೇಟು
ತುಂಬಾ ಚೆನ್ನಾಗಿ. ಹೌದು. ಸೊ ನಿಮ್ಮ ಟೇಸ್ಟ್ ಏನು, ನಿಮ್ಮ ಟೇಸ್ಟ್ ನಾಲಿಗೆಗೆ ಟೇಸ್ಟ್ ಆಗ್ಬೇಕು. ಅದನ್ನ ಸೈನ್ಸ್ ಡೆವಲಪ್ ಮಾಡಿ ಅದಕ್ಕೆ ಬೇಕಾಗಿರುವಂತ ಪರ್ಟಿಕ್ಯುಲರ್ಸ್ ಅನ್ನ ಕೆಮಿಕಲ್ ರೂಪದಲ್ಲಿ ಫುಡ್ಗೆ ಆಡ್ ಮಾಡಿಕೊಡುವಂತಹದ್ದು ಇವತ್ತಿನ ಬಿಸ್ನೆಸ್ ದುನಿಯಾ ಆಗ್ಬಿಟ್ಟಿದೆ. ಅಂತ ಒಂದು ಸನ್ನಿವೇಶದಲ್ಲಿ, ಅಂತ ಒಂದು ಕಾಲಘಟ್ಟದಲ್ಲಿ ನಾವಿರುವಾಗ ಯಾವುದೇ ಕೆಮಿಕಲ್ ಹಾಕ್ತೇನೆ ಅಂದ್ರೆ ಇವಾಗ ಟೇಸ್ಟಿಂಗ್ ಪೌಡರ್ ಆರ್ ಇದು ಕಲರ್ಸ್ ಆತರ ಏನು ಹಾಕದೆ ನಿಜವಾದಂತ ಟೇಸ್ಟ್, ಫುಡ್ ಅಲ್ಲೇನೆ ಟೇಸ್ಟ್ ಹೇಗ್ ಕೊಡಬಹುದು, ಹೇಗ್ ಸಿಗತ್ತೆ, ಎಲ್ ಸಿಗತ್ತೆ ಅನ್ನುವಂಥದ್ದಕ್ಕೆ ಒನ್ ಅಂಡ್ ಓನ್ಲಿ ಆನ್ಸರ್ ಬಂದು ಸಿಹಿ ಸುಪ್ರಭಾತಂ ಅನ್ನುವಂಥದ್ದನ್ನ ಹೇಳ್ಬಹುದು.
Sihi Suprabhatam. ನಾನು ಯೂಶಲಿ ಹೇಳ್ತೀನಿ, ಬೆಳಗ್ಗೆ 10 ಗಂಟೆ 11 ಗಂಟೆವರೆಗೂ it's called bisibele bath. After that it's ಬಿಸಿ ಬೆಳಗ್ಗೆ ಬಾತ್. ಸೊ 12 ಗಂಟೆ ಆದಮೇಲೆ ಬಿಸಿ ಬಿಸಿ ಆಗಿದೆ. ಆ್ಯಂಡ್ ನೀವು ಆನಿಯನ್ನು, ಬೆಳ್ಳುಳ್ಳಿ, ಗಾರ್ಲಿಕ್ಕು ಹಾಕಲ್ಲ ಅಂತ ಹೇಳಿದ್ರು.
ಗಾರ್ಲಿಕ್. ಹೌದು,
ಓಕೆ, ಬಂದು ಟ್ರೈ ಮಾಡಿ. ನನ್ನ ಜೈನ್ ಫ್ರೆಂಡ್ಸ್ ಇದಾರಲ್ಲ, ಹೇಳ್ತಿರಲ್ಲ ಯಾವಾಗ್ಲೂ ನಾನ್ ವೆಜ್ಜು ನಾನ್ ವೆಜ್ಜು ಅಂತ, ಪ್ಯೂರ್ ವೆಜಿಟೇರಿಯನ್ನು. ಅದರಲ್ಲೂ ಏನು ಹೇಳಿ, ಗಾರ್ಲಿಕ್ಕು ಆನಿಯನ್ ಇಲ್ಲ. ಬನ್ನಿ.
Thank you
nice,
ಬನ್ನಿ, ಪರವಾಗಿಲ್ಲ ಬನ್ನಿ.
ಸೂಪರ್ ಆಗಿದೆ.
thank you, thank you.
ಇದು ಅಡುಗೆ ಎಲ್ಲ ಯಾರ್ದು ಜವಾಬ್ದಾರಿ?
ನಂದೇ.
ನಿಮ್ಮದೇ. ವೆರಿ ನೈಸ್, ಸೂಪರ್ ಆಗಿದೆ. ನಮಸ್ಕಾರ. ಇಲ್ಲೊಂದು
ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದೀನಿ, ಅಂದ್ರೂ ಇವ್ರು ಬಂದು ವಿಡಿಯೋ ಮಾಡ್ತಾ ಇದಾರೆ.
ಎಸ್, ಹೌದು, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅವ್ರಿಗೆ.
ಬಟ್ ಪರವಾಗಿಲ್ಲ. ಈಗ ನಾನು 3 ಇಡ್ಲಿ ತಿಂದೆ, ಅವಲಕ್ಕಿ ಇಡ್ಲಿ. ನೀವು ಅವಾಗ ನನ್ನ ನೋಡ್ಬೇಕಿತ್ತು. I was hungry and enjoying so much. ಮನೆ ಊಟಕ್ಕಿಂತ sometimes I feel it's one notch higher. No onion, no garlic ಅಂತ ಅವರು ಆ ರೀತಿ ಅವ್ರ ಪ್ರಿಪ್ರೇಷನ್ ನಡೆಯೋದು. ಇದ್ರಲ್ಲೂ ಇಷ್ಟು ಟೇಸ್ಟಿಯಾಗಿ, ಇಷ್ಟು ಸಾತ್ವಿಕ್ ಇಟ್ಕೊಂಡು ಇಷ್ಟು ಟೇಸ್ಟಿಯಾಗಿರುತ್ತೆ ಅಂದ್ರೆ, if you can't believe it, then you should definitely come and try here. ನಾನು ಇವಾಗ ವೆಣ್ ಪೊಂಗಲ್ ತಿಂತಾ ಇದ್ದೀನಿ. ನನ್ನ ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿದೆ ಅಂದ್ರೆ, ನಂಗೆ ಜನರಲಿ ನಂಗೆ ತುಂಬಾ ಇಷ್ಟ ಆದಾಗ ಹ್ಮ್ ಅಂತ ಸೌಂಡ್ ಮಾಡ್ತೀನಿ. ಇದು ಸ್ವಲ್ಪ ಡ್ರಾಮ್ಯಾಟಿಕ್ ಆಗಿತ್ತು, ಬಟ್ ನ್ಯಾಚುರಲ್ ಆಗಿ if you really want to feel it, then you should definitely come and try Sihi Suprabhatam food. It's out of the world. Generally ಹೋಟೆಲ್ಸ್ಗೆ ಹೋಗ್ತೀರಾ, ತಿಂತೀರಾ. You should encourage people like this who are giving you authentic stuff, home made stuff, healthy yet so yummy. ಇದಕ್ ಮೇಲೆ ನನ್ನ ಡಿಸ್ಟರ್ಬ್ ಮಾಡಬೇಡಿ. Bye.
<laughs> Thank you so much. Thank you.
Thank you.
And we come here every day, so this is our everyday breakfast.
Absolutely.
ಏನಕ್ಕೆ? Because we don't have that stomach ಅಲ್ಲಿ ಇಶ್ಯೂ ಆಗೋದು ಎಲ್ಲ. It's very clean food, hygiene food, and with such a affordable price.
Yes. Yes. Price, absolute.
Price ಹೇಗಿದೆ ಇಲ್ಲಿ ಇದೆಲ್ಲ please?
Very affordable.
It's nothing. ಒಂದೊಂದ್ಸತಿ ನನ್ಗೆ ಏನ್ ಇಷ್ಟು ಚೀಪಾಗಿ ಇಟ್ಟಿದ್ದೀರಾ, ನಮ್ಗೆ ಜಾಸ್ತಿ ಕೊಡೋಣ ಅಂತ ಅನ್ಸುತ್ತೆ, ಬಟ್ ಅವ್ರು ತಗೊಳಕ್ ರೆಡಿ ಇಲ್ಲ.
Yeah, ನಮ್ಗೆ ಶಾಕ್ ಆಗುತ್ತೆ ಒಂದೊಂದ್ಸತಿ.
Okay,
He should definitely increase his prices. These guys deserve it.
ನೀವೇನಾದ್ರೂ ಹೇಳಕ್ಕೆ ಕಷ್ಟಪಡ್ತೀರಾ? ಅಷ್ಟೇ.
ಸಂಜಯ್ ಒಂಥರ ಅವರು ಏನಿದ್ರು
ಅವರೇ ಹುಡುಕಿದ್ದು, ಟ್ರೆಷರ್ ಹಂಟ್ ಮಾಡಿದ್ದು ಅವರೇ.
ಹಾಂ, ಓ ನಿಮ್ಮದೇ ನಾಯಿ ಇದು?
ಅವ್ರು ಸೈಲೆಂಟ್ ಬಟ್ ಶ್ರೂಡ್ ಅವರು.
ಓಕೆ ಓಕೆ, ಹಾಗೆ. Anyway, thank you so much. I don't want disturb you.
You most welcome.
Thank you so much.
Thank you.
1 2 3 start. Ma'am ನಮಸ್ಕಾರ. ನಮ್ಮ ಈ ಸಿಹಿ ಸುಪ್ರಭಾತಂ ಇದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ, ನಾನು ಆಕ್ಚುಲಿ ಹೀಗೆ ಜಿಮ್ ಹೋಗ್ತಾ ಇದ್ದೆ. So I saw this thing and I was like, ಏನಿದು, ಏನಿರ್ಬೋದು ಅಂತ ಒಂದ್ಸತಿ ವಿಸಿಟ್ ಮಾಡಿದೆ and I took parcel. First time ನಾನು ಖಾರ ಬಾತ್ ಏನೋ ಮಾಡಿದ್ರು, ಪಾರ್ಸಲ್ ತಗೊಂಡೆ. ಈವನ್ ಸ್ವೀಟ್ ಪೊಂಗಲ್ ಮಾಡಿದ್ರು. ಅಂಡ್ I asked them ಯಾವುದು ಬೆಲ್ಲದ ಸಕ್ಕರೆದಂತ. They said almost ಎಲ್ಲದು ಬೆಲ್ಲದೇ ಇರುತ್ತೆ, ಒಂದ್ ಮಾತ್ರ ಸಕ್ಕರೆ. And I was like, okay, fine, let's see ಅಂತ ಟ್ರೈ ಮಾಡಿದೆ ಎಲ್ಲದು. And it was so tasty, and even I came back and I told them it was super, and it was like my daily routine. I'll come here, take the parcel and go. Even for my office, I'll just take it and I'll go.
Oh nice, very nice ma'am. ಇವರಲ್ಲಿ ಏನು ಸ್ಪೆಷಲ್ ಅಂತ ಏನಾದರೂ ನಿಮ್ಗೇನು ಇಷ್ಟ ಇಲ್ಲಿ?
ಆಕ್ಚುಲಿ ನನಗೆ ಎಲ್ಲದೂ ಇಷ್ಟ, ಅವ್ರು ಏನ್ ಮಾಡ್ತಾರೆ ಅಂತ. ಅದರಲ್ಲೂ ನನಗೆ ಪುಳಿಯೋಗರೆ ಅಂದ್ರೆ it's my favourite.
Okay,
ಇಲ್ಲಿ ಟೇಸ್ಟ್ ಮಾಡಿದಾಗ ನಂಗೆ ಇನ್ನೂ ಅದು ಜಾಸ್ತಿ ಫೇವ್ರೇಟ್ ಆಗೋಯ್ತು. So I love puliyogare and they make it like super.
yeah, thank you so much. ಬರ್ತಾ ಇರಿ, ಹೀಗೆ ಅವ್ರನ್ನ ಸಪೋರ್ಟ್ ಮಾಡ್ತಾ ಇರಿ ಮ್ಯಾಮ್.
ಖಂಡಿತ ಖಂಡಿತ.
Thank you. ಹೇಗಿದೆ ಸರ್? ನೀವೇನು ತಗೊಂಡಿದ್ದೀರಾ?
ಬಿಸಿಬೇಳೆಬಾತ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ಹೇಗಿದೆ ಸರ್? ಚೆನ್ನಾಗಿದೆ.
ಪಾಸ್ಟ್ 6 ಮಂತ್ಸಿಂದ ಬರ್ತಾ ಇದೆ.
6 ಮಂತ್ಸಿಂದ ಬರ್ತಾ ಇದ್ದೀರಾ. ಏನು ರೇಟ್ ಕೊಡೋಕ್ಕೆ ಇಷ್ಟಪಡ್ತೀರಾ ಇದಕ್ಕೆ ನೀವು?
4.5 ಕೊಡ್ತೀನಿ.
Okay, and also like pricing ಹೇಗಿದೆ ಸರ್ ಇದರಲ್ಲಿ?
Pricing super sir, 50 rupees ಎಲ್ಲ ಕೊಡ್ಬೋದು ಆರಾಮಾಗಿ.
super pricing ಅಂತೀರಾ? ಯಾ, thank you. ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇಲ್ಲಿ ಫುಡ್ ಎಲ್ಲ. ಎಸ್ಪೆಷಲಿ homely ಫುಡ್ ಸಿಗುತ್ತೆ. breakfast ವೈಸಲ್ಲಿ ಡೈಲಿ 3 ಐಟಮ್ಸ್ ಇರೋದ್ರಿಂದ we have options also. So try ಮಾಡ್ಬೋದು ಲೋಕಲ್ಸ್, ಸುತ್ತಮುತ್ತ ಜಯನಗರ್, JP Nagar ಇರೋರು. ಆ್ಯಂಡ್ ಒನ್ ಮೇನ್ ಥಿಂಗ್, ಅವ್ರು ಇವನ್ ಡೈನಿಂಗ್ ಕೂಡ ಇವಾಗ ಪ್ರೊವೈಡ್ ಮಾಡ್ತಾ ಇದ್ದಾರೆ. That's a good thing. So try ಮಾಡ್ಬೇಕು, ಮಸ್ಟ್ ಟ್ರೈ ಮಾಡ್ಬೋದು.
ಡೈನಿಂಗ್ ಎಲ್ಲಿದೆ ಅಂತ ನೀವು ಹೇಳ್ತೀರಾ?
ಗೊತ್ತಿಲ್ಲ, ಆ್ಯಕ್ಚುಲಿ ನಿಯರ್ ತಿರುಮಲ ಟೆಂಪಲ್ ಅಂತ ಹೇಳ್ತಾರೆ, ತಿರುಮಲಗಿರಿ. ಸೊ ಯೂಶಲಿ ನಾವು ಇಲ್ಲೇ ವಿಸಿಟ್ ಮಾಡ್ತೀವಿ.
ಓಕೆ, ವಾಕಿಂಗ್ ಮುಗಿಸ್ಕೊಂಡು ಒಂದು ರೌಂಡ್ ಬರ್ತೀರಾ ಈ ಕಡೆ ನೀವು ಅಂತೀರಾ, ಇಲ್ಲ ಜಸ್ಟ್ ಹಾಗೇನೆ?
ಜಸ್ಟ್ ಹಂಗೆ ಬರ್ತೀವಿ.
Okay, fine. Anyway, thank you so much ma'am.
Yeah, thank you.
ಏನೇನು ಸಿಗುತ್ತೆ ನಮಗೆ, ಲೈಕ್ ಮೆನು ವೈಸ್ ಏನೇನು ಸಿಗ್ಬೋದು ಮ್ಯಾಮ್ ನಮಗೆ?
ಹಾ, ಓಕೆ. ನಾವು ಆಕ್ಚುಲಿ ದಿನ 4 ಐಟಮ್ಸ್ ಮಾಡ್ತೀವಿ. ಒಂದು ರೈಸ್ ಐಟಮ್, ಒಂದು ತಿಂಡಿ ಐಟಮ್, ಒಂದು ಸ್ವೀಟ್, ಆಮೇಲೆ ಒಂದು ವಡೆ ಐಟಮ್ ಇರುತ್ತೆ.
ಹ್ಞೂ
ವಡೆಲಿ 2 ತರ, ಆಂಬೊಡೆ ಮತ್ತೆ ಉದ್ದಿನ ವಡೆ. ಸ್ವೀಟ್ ಅಲ್ಲಿ 4 ತರ ಇದೆ. ಸ್ವೀಟ್ ಪೊಂಗಲ್, ಗೋಧಿ ಸಜ್ಜಿಗೆ, ಕೇಸರಿ ಬಾತು ಮತ್ತೆ ಹಯಗ್ರೀವ. ಮತ್ತೆ ತಿಂಡಿ ಐಟಮ್ ಅಲ್ಲಿ ಗೊಜ್ಜ ಅವಲಕ್ಕಿ, ತರಕಾರಿ ಉಪ್ಪಿಟ್ಟು, ವಾಂಗಿ ಕ್ಯಾಪ್ಸಿಕಮ್ ಉಪ್ಪಿಟ್ಟು, ಇಡ್ಲಿ, ಅವಲಕ್ಕಿ ಉಪ್ಪಿಟ್ಟು ಈ ತರ ಮಾಡ್ತೀವಿ.
ಶಾವಿಗೆ ಕೂಡ.
ಶಾವ್ಗೆ ಕೂಡ ಮಾಡ್ತೀವಿ.
ಹ್ಞೂ
ರೈಸ್ ಐಟಮ್ ಅಲ್ಲಿ ಲೈಕ್ ಬಿಸಿಬೇಳೆ ಬಾತು, ಪುಳಿಯೋಗರೆ, ಖಾರ ಪೊಂಗಲ್ಲು, ಮೆಂತ್ಯ ಬಾತು, ಟೊಮೆಟೊ ಬಾತು, ಈ ತರ ಐಟಮ್ಸ್ ಮಾಡ್ತೀವಿ.
ಓಕೆ,
ದಿನಕ್ಕೆಲ್ಲ ಒಂದೊಂದ್ ಚೇಂಜ್ ಆಗ್ತಾ ಇರುತ್ತೆ.
ಅಂದರೆ ನಿಮ್ಮದು ಫಿಕ್ಸ್ಡ್ ಮೆನ್ಯೂ ಏನಾಗಿದೆ? ಮಂಡೇ ಇದಿರುತ್ತೆ, ಟ್ಯೂಸ್ಡೇ ಆ ಥರ ಏನಿಲ್ಲ?
ಇಲ್ಲ, ಆಕ್ಚುಲಿ ನಾವು ಫಿಕ್ಸ್ ಮಾಡ್ಕೊಂಡಿಲ್ಲ.
ಓಕೆ,
ಎವ್ರಿ ಡೇ ಚೇಂಜ್ ಮಾಡ್ತಿರ್ತೀವಿ ಡಿಮಾಂಡ್ ಪ್ರಕಾರ, ಮತ್ತೆ ಜನ ಯಾವ್ದನ್ನ ಯಾವತ್ತು ಜಾಸ್ತಿ ಇಷ್ಟಪಡ್ತಾರೆ ಆ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಇಷ್ಟಪಡ್ತಾರೆ. ಎಸ್,
ವೀಕೆಂಡ್ಸ್ ಅಲ್ಲಿ ಸ್ಪೆಷಲ್ ಐಟಮ್ಸ್ ಲೈಕ್ ಪುಳಿಯೋಗರೆ ಇರ್ಬೋದು, ಖಾರ ಪೊಂಗಲ್ಲು ಮತ್ತೆ ಕದಂಬ, that is bisibele bath.
Okay,
ಅದು ವೀಕೆಂಡ್ ಅಲ್ಲಿ ಗೊಜ್ಜ ಅವಲಕ್ಕಿ ತುಂಬಾ ಇಷ್ಟಪಡ್ತಾರೆ.
ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಅಲ್ಲಿ ಈ ಐಟಮ್ಸ್ಗಳು ಇದೇ ಇರುತ್ತೆ ಸಮ್ ರೊಟೇಷನ್ ಅಲ್ಲಿ.
ಇದ್ದೇ ಇರುತ್ತೆ. ಓಕೆ,
ಹೌದು,
ಕದಂಬ, ಪೊಂಗಲ್, ಪುಳಿಯೋಗರೆ, ಶಾವಿಗೆ.
ವೀಕೆಂಡ್ಸ್ ಅಲ್ಲಿ ಯೂಶಲಿ ಇಡ್ಲಿ ಮಾಡಕ್ ಹೋಗೋದಿಲ್ಲ, ಬೇರೆ ತರದ್ದು ತರಕಾರಿ ಉಪ್ಪಿಟ್ಟು ಅಥವಾ ಗೊಜ್ಜ ಅವಲಕ್ಕಿ ಆ ತರ ಮಾಡ್ತೀವಿ.
ಹಾಂ,
ವೀಕ್ ಡೇಸ್ ಅಲ್ಲಿ ಇಡ್ಲಿ ಇರುತ್ತೆ.
ಇಡ್ಲಿ ಇರುತ್ತೆ. Idli is my favourite, all time favourite ನಮ್ಮದು.
ಹೌದಾ?
ಓಕೆ, ಫೈನ್. ನಾನು ಅಗೇನು ಹೇಳ್ತಿದ್ದೀನಿ, ಇದೇ ಥರ ಹೀಗೆ ನಗ್ನಗ್ತಾನೆ ಇಬ್ಬರು ಖುಷಿ ಖುಷಿಯಾಗಿ ಬಂದಿದ ತಕ್ಷಣ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಏನಕ್ಕೆ ಸಿಗುತ್ತೆ ಅಂದರೆ ಆ ನಗು.
ಹೌದು,
ಕೊಡ್ಬೇಕಾದ್ರೆ ಒಬ್ಬೊಬ್ರು ಒಂದು ಮಾಡ್ತಾರೆ, ಬಟ್ ಆದರೆ ನಾವು ತಿನ್ಬೇಕಾದ್ರೆ ಬರೋದೇನು ಕೇಳಿ ಹೊಟ್ಟೆ ಹಸ್ಕೊಂಡು ಬರ್ತೀವಿ. ಒಂದು ಒಳ್ಳೆ food taste
actually each and every customer ಜೊತೆ ನಮ್ಮ ಹತ್ರ ವೆರಿ ಗುಡ್ ಬಾಂಡಿಂಗ್ ಇದೆ.
ಅದು ಇಂಪಾರ್ಟೆಂಟು.
ಅದೇ.
ನೀವು ಸ್ಟಾರ್ಟ್ ಮಾಡೋದು 8 o'clock, 7:30ಗೆ ಆಚೆ ಸ್ಟಾರ್ಟ್ ಮಾಡಿದ್ರೆ ನಾವು ಹಿಂಗೆ ಆನ್ the way ಬರುತ್ತೆ, ನಾನು ಸ್ಕೂಲ್ಗೆ ಬೇಕಾದ್ರೆ ತೊಗೊಂಡೋಗ್ಬೋದು. Anyway, thank you so much. ಈ ಒಂದು ಪುಟ್ಟ ಚಾನಲ್ಗೆ ಇಷ್ಟೊಂದು ನೀವು ಒಂದು ಸಹಕಾರ ಮಾಡಿದ್ದಕ್ಕೆ all the very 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 best.
Thank you, thank you so much.
Thank you very much. ನನಗೆ ಒಂದು ಸ್ವಲ್ಪ ಬಿಸಿಬೇಳೆ ಬಾತು, ಒಂದು ವಡೆ ಕೊಡಿ
Sure.
Sir. ಎಲ್ಲಪ್ಪ ಸರ್,
ಹಾಂ, ಹೇಳಿ ಸರ್.
ನಿಮಗೆ ತುಂಬ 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 ಇಷ್ಟ ಆಗಿರೋ ಫುಡ್ ಯಾವುದಿಲ್ಲಿ?
ಇಲ್ಲಿ ಸ್ವೀಟು ಐಗ್ರ ಅಂತ ತುಪ್ಪ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರ್ತದೆ.
ಹಾಂ ಹಾಂ,
ಗೋಡಂಬಿ ಹಾಕ್ತಾರೆ, ತುಂಬ ಚೆನ್ನಾಗಿ ಸ್ವೀಟು. ತಿನ್ನೋಕಿನ್ನ ತಿನ್ನೋಣ ಅನಿಸ್ತದೆ.
ನೀವೆಲ್ಲಾದ್ರೂ ಬೇರೆ ಕಡೆ ತಿಂದಿದ್ದೀರಾ ಈ ಥರ ಸ್ವೀಟ್ನ?
ಇಲ್ಲ ಇಲ್ಲ, ಎಲ್ಲಿ ನಾನು ಹೋಗಿಲ್ಲ, ಇಲ್ಲಿ ಮಾತ್ರ ತಿಂದಿದ್ದೀನಿ.
ಹಾಂ, ಓಕೆ.
ಇಲ್ಲಿ ಒಂಥರ ಬೇರೆ ಹೋಟ್ಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ತಿಂಡಿಗಳೆಲ್ಲನೂ ಚೆನ್ನಾಗಿರ್ತದೆ.
ಹಾಂ, ನಿಮಗೆ ತುಂಬ ಇಷ್ಟ ಆಗಿರೋದು ಒಂದು ಸ್ವೀಟು.
ಸ್ವೀಟು
ಬೇರೆ ಇದ್ರ ಬಗ್ಗೆ ಈಗ ಇಡ್ಲಿ, ವಡೆ, ಖಾರ ಬಾತ್ ಇಲ್ಲ ಪೊಂಗಲ್, ಪುಳಿಯೋಗರೆ, ಅದ್ರ ಬಂದ್ರೆ ಯಾವ್ದು ಇಷ್ಟ ನಿಮಗೆ?
ಹ್ಞೂ ಚೆನ್ನಾಗಿ. ಅದರಲ್ಲಿ ಇದು ಉಪ್ಪಿಟ್ಟು, ಅದು ಟೊಮೆಟೊ ಬಾತು, ಬಿಸಿಬೇಳೆ ಬಾತು ಎಲ್ಲ ಚೆನ್ನಾಗಿರ್ತದೆ.
ಉಪ್ಪಿಟ್ಟು, ಹಾಂ, ಬಿಸ್ ಎಲ್ಲ ಚೆನ್ನಾಗಿರುತ್ತೆ ಅಂತೀರಾ?
ಹ್ಞೂ
Thank you. ಇದೇ ಥರ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮೆಲ್ಲ, ನಿಮ್ಮ ದೊಡ್ಡವ್ರು, ನೀವು ಆಶೀರ್ವಾದ ಇವ್ರ ಮೇಲೆ ಇರಬೇಕು.
ಹ್ಞೂ ಹ್ಞೂ ಸರಿ ಸರ್, Okay sir.
Thank you very much sir, ಧನ್ಯವಾದಗಳು. ನಮ್ಮ ಮನೇಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ.
ಹೌದು sir.
ಅದೇ ಹೇಳೋದು, ನಾವು ಮಾಡಿದ್ರೇ ಅದ್ರಿಗೆ ಟೇಸ್ಟ್ ಬೇರೆ, ಬೇರೆಯವ್ರ ಕೈಲಿ ನಾವು ವರ್ಕರ್ನೆಲ್ಲ ಇಟ್ಕೊಂಡ್ಬಿಟ್ಟು ಮಾಡಿಸ್ತೀವಿ, ಅದು ಡಿಫ್ರೆಂಟ್ ಟೇಸ್ಟು. ಸೂಪರ್ ಆಗಿದೆ.
Thank you,
ನನ್ನ ಸ್ಟೈಲ್ ಹೇಳಬೇಕು ಅಂತ ಹೇಳಿದ್ರೆ ಬೊಂಬಾಟಾಗಿದೆ. ಬನ್ನಿ ಒಂದ್ಸರಿ ಟ್ರೈ ಮಾಡಿ. ಎನಿ ಐಟಮ್ ತೊಗೊಂಡ್ರು ನೀವು ಒಂದು ಮಾತ್ರ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ, ಅಷ್ಟು ಚೆನ್ನಾಗಿದೆ. Sweet couple, Sihi Suprabhata.
thank you, thank you.
ಇದೇ ಥರ ಖುಷಿ ಖುಷಿಯಾಗಿರಿ sir. And seriously, you are also lucky ma'am, you are also very lucky, both of you lucky.
Yeah, <laughs> we agree.
ಇದೇ ಥರ ಇಬ್ರು ಚೆನ್ನಾಗಿ ನಡ್ಸ್ಕೊಂಡು ಇನ್ನೊಂದು 2-3 ಬ್ರಾಂಚ್ ಆಗಲಿ. ಬಟ್ ಒಂದು ಮಾತ್ರ ಮೈ ಸಜೆಷನ್, ಎಷ್ಟೇ ನಾವು ಬೆಳೆದ್ರು ಕ್ವಾಲಿಟಿ ಕ್ವಾಂಟಿಟಿ ಇದ್ರ ಬಗ್ಗೆ ಕಾಂಪ್ರಮೈಸ್ ಆಗಬೇಡಿ.
ಖಂಡಿತ ಆಗಲ್ಲ.
All the very best.
Thank you.
Thank you so much, thank you.
ನಮ್ಮ ಕಡೆಯಿಂದ ಎನಿ ಸಪೋರ್ಟ್ ಇದ್ದರೆ ಯಾವಾಗ ಹೇಳಿ, ನಾವು ಇದ್ದೇ ಇರ್ತೀವಿ.
ಖಂಡಿತ, thank you,
All the very best. ಇದೆಲ್ಲ ನನ್ನ ಫ್ರೆಂಡ್ಸ್ಗೆಲ್ಲ ಕಳಿಸ್ತೀನಿ, ಬರಬೇಕು, ಬಂದ್ಬಿಟ್ಟು ಸುಮ್ಮನೆ ಬಂದು ತಿನ್ಕೊಂಡು ಹೋಗ್ರಿ. ಹೆಸರು ಹೇಳೋದು ಬೇಡ, ಡಿಸ್ಕೌಂಟ್ ಏನು ಕೊಡಲ್ಲ, ಯಾರಿಗೂ ಡಿಸ್ಕೌಂಟ್ ಕೊಡಬೇಡಿ ನೀವು.
<laughs>
ನೀವು ಬನ್ನಿ, ತಿನ್ನಿ, ಎಲ್ಲ ಐಟಮು ಟೇಸ್ಟ್ ಮಾಡಿ. ಫಿಕ್ಸ್ಡ್ ಮೆನು ಅಂತ ಇಲ್ಲ ಇಲ್ಲಿ, ನಿಮಗೆ ಮೆನು ಮಾತ್ರ ಫಿಕ್ಸ್ಡ್ ಇಲ್ಲ, ಬಟ್ ಆದರೆ ಸಖತ್ತಾಗಿ ಬೊಂಬಾಟಾಗಿರೋ ಫುಡ್ ಕೊಡ್ತಾರೆ. ಬನ್ನಿ, ತಿನ್ನಿ. ತಿಂದಾದ್ಮೇಲೆ ನೀವು ಹೇಳ್ತೀರಾ ಎಲ್ಲಪ್ಪ ಕರ್ಕೊಂಡು ಬಂತೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. It's time to say tata, bye bye, see you soon again. And ma'am, sir, thank you very much.
thank you, thank you so much.
Thank you so much. Thank you.
ಒಂದು ಪುಟ್ಟ ನಂದೊಂದು ಪುಟ್ಟ ಚಾನಲ್, ಅದು ಪುಟ್ಟ ಚಾನಲ್ ನಿಮ್ಗೊಂದು ಆಪರ್ಚುನಿಟಿ ಮಾಡ್ಕೊಡೋದಕ್ಕೆ ಧನ್ಯವಾದಗಳು. ಇದೇ ಥರ ನಗ್ನಗ್ತಾ ಇರಿ, ಸ್ವೀಟ್ ಸ್ವೀಟ್ ಆಗೇ ಇರಿ. ಸಿಹಿ ಸುಪ್ರಭಾತ.